ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಎಲ್ಲ ಪತ್ರಿಕಾ ಬಂಧುಗಳಿಗೆ ಈ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಇವತ್ತು ಈ ಪತ್ರಿಕಾಗೋಷ್ಠಿ ವೇದಿಕೆ ಮೇಲೆ ಆಸೀನರಾದ ನಮ್ಮ ಎಲ್ಲ ಪಕ್ಷದ ಮುಖಂಡರಿಗೆ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ನಾಳೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಬುಧವಾರದಂದು ನಡೆಯುತ್ತಿರುವಂಥ ಸಿಂದಗಿ ನಗರದಲ್ಲಿ ಎರಡು ಮಹತ್ವದ ಕಾರ್ಯಕ್ರಮಗಳು. ಒಂದು, ಸಿಂದಗಿ ಮತಕ್ಷೇತ್ರದ ಬಹುದಿನಗಳ ಬೇಡಿಕೆಯಾದ ಶಿಕ್ಷಕರ ಭವನದ ಭೂಮಿ ಪೂಜಾ ಸಮಾರಂಭ. ಅದರ ಜೊತೆಗೆ ನೂತನವಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಮಂಜೂರಾದಂಥ ಎರಡು ಎಂಟು ಪ್ರೌಢಶಾಲೆಗಳ ಉದ್ಘಾಟನಾ ಸಮಾರಂಭ. ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರ ಹೆಸರಿನ ಮೇಲೆ ಪ್ರಾರಂಭವಾಗಿರುವಂಥ ಎಂ ಸಿ ಮನಗೂಳಿ ಪ್ರತಿಷ್ಠಾನದ ವತಿಯಿಂದ ಸಿಂದಗಿ ಮತಕ್ಷೇತ್ರದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಶುದ್ಧ ಕುಡಿ ಕುಡಿ ನೀರಿನ ಘಟಕಗಳ ಉದ್ಘಾಟನೆ ಮತ್ತು ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂಥ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರು ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆ ಕೊಡೋರಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಪ್ರಥಮ ಹಂತದ ಕಾಮಗಾರಿಗೆ ಸನ್ಮಾನ್ಯ ಸಚಿವರು ಭೂಮಿ ಪೂಜಾ ಸಮಾರಂಭವನ್ನು ನೆರವೇರಿಸುವ ಜೊತೆಗೆ ಸಿಂದಗಿ ಬದ ಮತಕ್ಷೇತ್ರದಲ್ಲಿ ಮಂಜೂರಾದಂಥ ಎಂಟು ಪ್ರೌಢಶಾಲೆಗಳು ಅಂದ್ರೆ ಬೋರ್ಗಿ, ಆಯರಿ, ಸಿಂದಗಿ, ಚಿಕ್ಕಸಿಂದಗಿ, ಗುಂದಗಿ ಮತ್ತು ಮಡ್ನಳ್ಳಿ, ನಾಗರಹಳ್ಳಿ ಮತ್ತು ಬಂಕಲಿಗಿ ಈ ಎಂಟು ಗ್ರಾಮಗಳಿಗೆ ನೂತನವಾಗಿ ಪ್ರೌಢಶಾಲೆಗಳು ಮಂಜೂರಾಗಿದ್ದು, ಅದು ಸಹಿತ ಆ ಭೂಮಿ ಪೂಜಾ ಸಮಾರಂಭದ ವೇದಿಕೆ ಮೇಲೆ ಅದಕ್ಕೂ ಸಹಿತ ಉದ್ಘಾಟನೆ ಮಾಡೋರಿದ್ದಾರೆ. ಅದ್ರ ಜೊತೆಗೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರ ಪ್ರತಿಷ್ಠಾನದ ವತಿಯಿಂದ ನಾವು ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಸಿಂದಗಿ ನಗರದಲ್ಲಿ ಮಾಡಬೇಕು ಅನ್ನುವ ಎಲ್ಲ ವಿಚಾರವಾಗಿ ನಮ್ಮ ಸಮಿತಿ ಸದಸ್ಯರ ಜೊತೆ ನಾವು ಚರ್ಚೆ ಮಾಡಿದ್ದೆವು. ಆದ್ರೆ ತಾಂತ್ರಿಕ ತೊಂದರೆಗಳಿರ್ಬೋದು, ಸಚಿವರ ಒಂದು ಕೆಲಸದ ಒತ್ತಡದ ಮೇರೆಗೆ ಈ ಕಾರ್ಯಕ್ರಮ ನಾಳೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಿಂದಗಿ ನಗರದ ಕೆ ಜಿ ಎಸ್ ಸ್ಕೂಲಿನ ಆವರಣದಲ್ಲಿ ಪ್ರಥಮ ಹಂತದ ಐವತ್ತೆರಡು ಶುದ್ಧ ಕುಡಿಯುವ ನೀರಿನ ಘಟಕ ಅಂದ್ರೆ ಸಾವಿರ ಲೀಟರ್ದು ಮೂರು ಘಟಕಗಳು, ಒಂದು ಆಲ್ಮೇಲ, ಒಂದು ರಾಂಪುರ, ಒಂದು ಸಿಂದಗಿ ನಗರದಲ್ಲಿ. ಅದ್ರ ಜೊತೆಗೆ ನಲವತ್ತೊಂಬತ್ತು ಘಟಕಗಳು ಇವತ್ತ ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಆ ಒಂದು ಸಮಾರಂಭದ ಮೂಲಕ ಉದ್ಘಾಟನೆ ಮಾಡಿ ವಿತರಣೆ ಮಾಡುವಂಥ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಆ ಸ- ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಕರ್ನಾಟಕ ಘನ ಸರ್ಕಾರದ ಸಚಿವರ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯರು, ಗುರು ಸಂಸ್ಥಾನ ಹಿರೇಮಠ ಆಲ್ಮೇಲು ಅವರು ವಹಿಸ್ತಾರೆ. ಅದ್ರ ಜೊತೆಗೆ ಊರನ ಹಿರೇಮಠದ ಪರಮ ಪೂಜ್ಯರಾದ ಆ, ಶಿವಾನಂದ ಶಿವಾಚಾರ್ಯರು ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆಗೆ ಇವತ್ತು ಅರಿಕೇರಿಯ ಮೂಲ ಪೀಠದ ಮಮ್ಮಟಗುಡ್ಡದ ಪರಮ ಪೂಜ್ಯರಾದ ಉದಿತ್ ಸಿದ್ಧ ಮಹಾರಾಜರು ಸಹಿತ ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆಗೆ ಆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನನ್ನ ಸೋದರರಾದ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಅರವಿಂದ್ ಮನಗೂಳಿ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ಆ, ನಮ್ಮ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಹಿರಿಯರಾದ ಶರಣಪ್ಪ ಎಸ್ ವಾರದವರು, ಅದ್ರ ಜೊತೆಗೆ ನಮ್ಮ ಡಿ ಡಿ ಪಿ ಸಾಹೇಬರಾದಂಥ ವಿ ವಿ ಸಾಲಿಮಠ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಎಂ ಬಿ ಯಡ್ರಾಮಿ ಅವರು ಆ ಕಾರ್ಯಕ್ರಮದ ಇವತ್ತ ಭಾಗವಹಿಸ್ತಾರ. ಅದಕ್ಕೆ ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ, ನಮ್ಮ ಪ್ರತಿಷ್ಠಾನದ ಪರವಾಗಿ, ನಮ್ಮ ಪ್ರತಿಷ್ಠಾನದ ಎಲ್ಲ ಗೌರವಾನ್ವಿತ ಸದಸ್ಯರ ಪರವಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಆ ಕಾರ್ಯಕ್ರಮವನ್ನು ಇವತ್ತು ಏಳು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಹನ್ನೊಂದು ಗಂಟೆಗೆ ಕೆ ಜಿ ಎಸ್ ಶಾಲೆಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮ, ಒಂದು ಗಂಟೆಗೆ ಇವತ್ತ ಶಿಕ್ಷಕರ ಭವನದ ಹತ್ತಿರ ನಡೆಯುವಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಇವೆರಡೂ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಾವು ಮನವಿ ಮಾಡ್ತೇವೆ.